ತುಂಬ ಜನ ಫೇಸ್ಬುಕ್ಕನ್ನು ಯೂಸ್ ಮಾಡ್ತಾ ಇರೋರಿಗೆ Facebook ಯೂಸ್ ಮಾಡೋದ್ರಿಂದ ಇಂಟರ್ನೆಟ್ಟು ಬೇಗ ಖಾಲಿ ಆಗ್ತಾ ಇರುತ್ತೆ. ಇವತ್ತು ಒಂದಷ್ಟು ಸೆಟ್ಟಿಂಗ್ಸ್ ಇದೆ ಫೇಸ್ಬುಕ್ಕಲ್ಲಿ, ಅದನ್ನು ಆನ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಫೇಸ್ಬುಕ್ನ ನೀವು ತುಂಬ ಹೊತ್ತು ಯೂಸ್ ಮಾಡಿ, ಬಟ್ ಇಂಟರ್ನೆಟ್ಟು ಬೇಗ ಖಾಲಿ ಆಗೋದಿಲ್ಲ. ಓಕೆ, ಅದೇನು ಸೆಟ್ಟಿಂಗ್ಸ್ಗಳು ಆನ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು Facebook ಪೇಜನ್ನು ಫಾಲೋ ಮಾಡದೆ ನೋಡ್ತಾ ಇದ್ದೀರಾ, ಇವಾಗಲೇ ಫಾಲೋ ಮಾಡ್ಕೊಳ್ಳಿ. ಪ್ರತಿದಿನ ಒಳ್ಳೊಳ್ಳೆ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಓಕೆ, ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಓಕೆ ಗೈಸ್, ಸೊ ಫಸ್ಟು ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಒಂದು Facebook ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಅಲ್ಲಿ ನಿಮ್ಮ ಒಂದು ಪ್ರೊಫೈಲ್ ಫೋಟೋ ಇರುತ್ತೆ ಮೇಲ್ಗಡೆ. ಸೊ ಜಸ್ಟ್ ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ಬಂದರೆ ಇಲ್ಲಿ ನಿಮಗೆ ಒಂದು ಸೆಟ್ಟಿಂಗ್ಸ್ ಆ್ಯಂಡ್ ಪ್ರೈವಸಿ ಅಂತ ಒಂದು ಆಪ್ಷನ್ ಇರುತ್ತೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಸೆಟ್ಟಿಂಗ್ಸ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಸೆಟ್ಟಿಂಗ್ಸ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೀವು ಕೆಳಗಡೆಗೆ ಬರಬೇಕಾಗುತ್ತೆ. ಇಲ್ಲಿ ಕೆಳಗಡೆಗೆ ಬಂದಾಗ ಸೊ ನಿಮಗೆ ಇಲ್ಲಿ ಒಂದು ಆಪ್ಷನ್ ಸಿಗುತ್ತೆ, ಮೀಡಿಯಾ ಅಂತ ಅಂದ್ಬಿಟ್ಟು. ಸೊ ಜಸ್ಟ್ ಈ ಒಂದು ಮೀಡಿಯಾ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ನೀವು ಕೆಲವೊಂದಷ್ಟು ಸೆಟ್ಟಿಂಗ್ಸ್ಗಳನ್ನ ಮಾಡ್ಕೋಬೇಕು. ಅದರಿಂದ ನಿಮ್ಮ ಒಂದು ಇಂಟರ್ನೆಟ್ಟು ಇನ್ನು ಮುಂದೆ ಬೇಗ ಖಾಲಿ ಆಗೋದಿಲ್ಲ. ನೋಡಿ, ಫಸ್ಟ್ ಆಫ್ ಆಲ್ ಇಲ್ಲಿ ವಿಡಿಯೋ ಕ್ವಾಲಿಟಿ ಅಂತ ಇದೆ ನೋಡಿ. ಸೊ ಇದನ್ನು ನೀವು ಸೆಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ಈ ವಿಡಿಯೋ ಕ್ವಾಲಿಟಿ ಏನು ಅಂತಂದರೆ, ನೀವು ತುಂಬ ಜನ ಫೇಸ್ಬುಕ್ಕಲ್ಲಿ ವೀಡಿಯೋಸ್ಗಳನ್ನ ನೋಡ್ತಾ ಇರ್ತೀರಲ್ಲ, ಆ ಒಂದು ವಿಡಿಯೋ ಕ್ವಾಲಿಟಿಲಿ ನೀವು ಎಷ್ಟು ಹೈ ಕ್ವಾಲಿಟಿಲಿ ನೋಡ್ತೀರೋ ಅಷ್ಟು ಬೇಗ ನಿಮಗೆ ಇಂಟರ್ನೆಟ್ಟು ಬೇಗ ಖಾಲಿ ಆಗುತ್ತೆ. ಸೊ ಹಾಗಾಗಿ ನಾವಿಲ್ಲಿ ಫಸ್ಟ್ ಆಪ್ಷನ್ ಸೆಲೆಕ್ಟ್ ಆಗಿರುತ್ತೆ ಆಪ್ಟಿಮೈಸ್ಡ್ ಅಂತ. ಸೊ ನಾವಿಲ್ಲಿ ಡೇಟಾ ಸೇವರ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಈ ಡೇಟಾ ಸೇವರ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಒಂದು ಇಂಟರ್ನೆಟ್ಟು ಜಾಸ್ತಿ ಏನೂ ಕಟ್ಟಾಗೋದಿಲ್ಲ, ಆಯಿತಾ? ಸೊ 40% ಇಂಟರ್ನೆಟ್ಟು ಸೇವ್ ಆಗುತ್ತೆ ನಿಮಗೆ. ಇದು ಸೇವ್ ಆಗಬೇಕು ಅಂತಂದರೆ ಡೇಟಾ ಸೇವರ್ ಆನ್ ಮಾಡ್ಕೊಳ್ಳಿ. ಇದು ಡೇಟಾ ಸೇವರ್ ಆನ್ ಮಾಡಿದ ತಕ್ಷಣ ನಿಮಗೇನು ವೀಡಿಯೋ ತುಂಬ ಕೆಟ್ಟದಾಗಿ ಬರುತ್ತೆ ಅಂತೇನಿಲ್ಲ. ಸೊ ನಿಮಗೆ ನಾರ್ಮಲ್ ಕಂಡೀಷನಲ್ಲಿ ನೀವು ನೋಡೋಕ್ಕೆ ಆಗುವಂಗೆ ವೀಡಿಯೋ ಕ್ವಾಲಿಟಿ ಬರುತ್ತೆ. ಓಕೆ, ಸೊ ಈ ಆಪ್ಷನ್ನ ಫಸ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದನೇ ನಿಮ್ಮ ಒಂದು ಇಂಟರ್ನೆಟ್ಟು ಫೇಸ್ಬುಕ್ಕಲ್ಲಿ ಬೇಗ ಖಾಲಿ ಆಗ್ತಾ ಇರುತ್ತೆ, ಫಸ್ಟ್ ಸೆಟ್ಟಿಂಗು. ಇನ್ನು ಸೆಕೆಂಡ್ ಸೆಟ್ಟಿಂಗ್ ಬಂದು ಆಟೋ ಪ್ಲೇ ಅಂತ ಇದೆ ನೋಡಿ. ಸೊ ಇದನ್ನು ನೀವು ಸೆಟಪ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಫಸ್ಟ್ ಆಫ್ ಆಲ್ ನಿಮಗೆ on mobile data and WiFi ಅಂತ ಇರುತ್ತೆ. ಸೊ ಇದು ಸೆಲೆಕ್ಟ್ ಆಗಿದ್ರೆ ಸೊ ನಿಮಗೆ ಫೇಸ್ಬುಕ್ಕಲ್ಲಿ ಯಾವುದೇ ಒಂದು ವೀಡಿಯೋನ ನೀವು ಪ್ಲೇನೇ ಮಾಡೋಕ್ಕೆ ಹೋಗಿರಲ್ಲ, ಆಟೋಮೆಟಿಕಲಿ ಅದು ಪ್ಲೇ ಆಗ್ತಾ ಇರುತ್ತೆ ಅಲ್ವಾ? ಸೊ ಅದರಿಂದ ಏನಾಗುತ್ತೆ, ನೀವು ಒಂದು ಸಲ Facebook ಓಪನ್ ಮಾಡಿಬಿಡ್ತು, ಓಪನ್ ಮಾಡಿ ಹಿಂಗೆ ಕ್ಲೋಸ್ ಮಾಡಿಬಿಡ್ತು ಅಂತಂದರೆ ಅಲ್ಲಿ ಯಾವ್ಯಾವ ವೀಡಿಯೋ ಇರುತ್ತೆ ಅದೆಲ್ಲ ಪ್ಲೇ ತೊಗೊಬಿಟ್ಟಿರುತ್ತೆ. ಪ್ಲೇ ತಗೊಂಡು ಸೊ ಡೇಟಾ ಅಲ್ಲಿ ಖರ್ಚಾಗ್ಬಿಟ್ಟಿರುತ್ತೆ. ಸೊ ಇದರಿಂದ ನಿಮಗೆ ನೀವು ವೀಡಿಯೋ ನೋಡಿಲ್ಲ ಅಂದರೂ ಕೂಡ ನಿಮ್ಮ ಡೇಟಾ ಖಾಲಿ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಇಲ್ಲಿ ನೆವರ್ ಆಟೋ ಪ್ಲೇ ವೀಡಿಯೋಸ್ ಅಂತ ಇದೆ ನೋಡಿ, ಈಗ ಇದನ್ನು ಸೆಲೆಕ್ಟ್ ಮಾಡಬೇಕು. ಇದನ್ನು ಸೆಲೆಕ್ಟ್ ಮಾಡೋದ್ರಿಂದ ನೀವು Facebook ಆ್ಯಪ್ ಓಪನ್ ಮಾಡಿ, ಈಗ ಯಾರೋ ವೀಡಿಯೋ ಹಾಕಿರ್ತಾರೆ, ಆ ವೀಡಿಯೋ ಪಾಸ್ ಆಗಿರುತ್ತೆ, ನೀವು ಪ್ಲೇ ಮಾಡೋ ತನಕ ಆ ವೀಡಿಯೋ ಪ್ಲೇ ಆಗಲ್ಲ. ಪ್ಲೇ ಆಗಿಲ್ಲ ಅಂತಂದರೆ ನಿಮ್ಮ ನೆಟ್ ಖಾಲಿನೇ ಆಗಲ್ಲ, ಸಿಂಪಲ್. ಸೊ ಈ ಥರ ಈ ಒಂದು ಸೆಟ್ಟಿಂಗ್ನ ಆನ್ ಮಾಡಿಕೊಂಡ್ರೆ ಇದೊಂದು ಬೆನಿಫಿಟ್ ಸಿಗುತ್ತೆ. ಇದರಿಂದ ಇಂಟರ್ನೆಟ್ನ ನೀವು ಸೇವ್ ಮಾಡ್ಕೋಬೋದು. ಓಕೆ, ಸೊ ಜಸ್ಟ್ ಇವೆರಡು ಸೆಟ್ಟಿಂಗ್ನ ಆನ್ ಮಾಡ್ಕೊಳ್ಳಿ. ಸೊ ನಿಮ್ಮ ಒಂದು ಇಂಟರ್ನೆಟ್ಟು ಖಂಡಿತವಾಗಲೂ ಸೇವ್ ಆಗೋದನ್ನು ನೀವು ನೋಡ್ತೀರಾ. ಓಕೆ, ಸೊ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ಥರ ವೀಡಿಯೋಸ್ಗಳಿಗೆ ನಮ್ಮ ಒಂದು Facebook ಪೇಜನ್ನು ಫಾಲೋ ಮಾಡಿ. ಎಲ್ರಿಗೂ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ, ಎಲ್ಲರೂ ಕೂಡ ಆನ್ ಮಾಡ್ಕೊಳ್ಳಿ. ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಗೈಸ್. Love you all.